ತರ್ಕ ಮಾಡೋದು ತರ್ಲೇನಾ?
ತರ್ಕ ಮಾಡೋರಿಗೆ ಸಾಮಾನ್ಯವಾಗಿ ತರಲೆ ತರಲೆಗಳು ಅಂತ ಅಂತಾರೆ. ಅವ್ರು ಮಾತಾಡೋದು ಇವ್ರಿಗೆ ಅರ್ಥ ಆಗಲಿಲ್ಲ ಅಂತಂದರೆ ಏನೋ ತರಲೆ ಮಾತಾಡ್ತಾರಪ್ಪ, ಬ್ಯಾಡ್ದಿದ್ದ ಸಂಗತಿಗಳು ಮಾತಾಡ್ತಾರೆ ಅಂತ ಅಂತಾರೆ. ಆದರೆ ಅವನು ತರಲೆ ಮಾಡಿ ಮಾತಾಡ್ತಾ ಇರ್ತಕ್ಕಂಥ ಮಾತು ಇವ್ರಿಗೆ ಅರ್ಥ ಆದರೆ ಓ ಏನೋ ವಿಚಾರವನ್ನು ಮಾತಾಡ್ತಾರೆ, ವಿಚಾರವನ್ನು ತರ್ಕ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇಲ್ಲಿ ತರಲೆ ಮಾತಾಡೋದೋ ಅಥವಾ ವಿಷಯ ಮಾತಾಡೋದೋ ಒಟ್ಟಿನಲ್ಲಿ ಒಬ್ಬ ಯಾರೋ ಒಬ್ಬ ಹೆಚ್ಚು ಮಾತಾಡ್ತಾ ಇದ್ದಾನೆ ಅಂತ ಆಯಿತು. ಹೆಚ್ಚು ಮಾತಾಡೋದೂ ಕೂಡ ಒಂದು ಸಾಮಾನ್ಯ ಜ್ಞಾನ. ಅದು ಸುಮ್ಮ ಸುಮ್ಮನೆ ಎಲ್ಲರೂ ಮಾತಾಡೋಕ್ಕಾಗೋದಿಲ್ಲ. ಯಾರಿಗೆ ಒಳಗಡೆ ವಿಷಯ ಜ್ಞಾನ ಇರ್ತದೆ ಅಂಥವ್ರು ಮಾತ್ರ ಏನಾದರೂ ಒಂದು ವಿಚಾರವನ್ನು ಮಾತಾಡ್ತಾ ಇರ್ತಾರೆ. ಇಲ್ಲ ಅಂತಂದರೆ ಏನೂ ಮಾತಾಡಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನಿರ್ತಾರೆ. ಈ ತರ್ಕ ಅಂತಕ್ಕಂಥದ್ದು ಅದು ಒಳಗಡೆ ಇರ್ತಕ್ಕಂಥ ವಿಚಾರಗಳ ಪ್ರತಿಬಿಂಬ. ಅದು ಒಳಗಡೆ ಒಂದಷ್ಟು ವಿಚಾರಗಳಿದ್ದಾವೆ, ಆ ವಿಚಾರಗಳನ್ನು ಮಂಡನೆ ಮಾಡುವಂತಹ ವಿಧಾನನೂ ಇವರಿಗೆ ಗೊತ್ತಿದೆ, ಮಾತು ಗೊತ್ತಿದೆ, ಮಾತು ಬಲ್ಲವರಾಗಿರ್ತಾರೆ. ಹೀಗಾಗಿ ತಮ್ಮ ಒಳಗಡೆ ಇರ್ತಕ್ಕಂಥ ವಿಚಾರವನ್ನು ಅಥವಾ ಪ್ರಸ್ತುತ ಇರ್ತಕ್ಕಂಥ ವಿಚಾರವನ್ನು ಅವರು ಮಾತಾಡಲಿಕ್ಕೆ ಪ್ರಾರಂಭ ಆದ ಮಾಡಿದಾಗ ಏನಾಗುತ್ತೆ ಅಂತಂದರೆ, ಈ ವಿಷಯ ಗೊತ್ತಿರೋರು ಅಥವಾ ಅವರ ಮಾತನ್ನು ಆಲಿಸಿಕೊಂಡು ಅರ್ಥ ಮಾಡ್ಕೊಳ್ಳೋರಿಗೆ ಒಳ್ಳೆ ವಿಚಾರ ಮಾತಾಡ್ತಾ ಇದ್ದಾನೆ ಅಂತ ಅನಿಸುತ್ತೆ. ಅರ್ಥ ಆಗದವ್ರಿಗೆ ಏನೇನೋ ತರಲೆ ಏನೇನೋ ಮಾತಾಡ್ತಾನೆ ಅಂತ ಅಂತಾರೆ. ಆದರೆ ಈ ತರ್ಕ ಅನ್ನೋದಿದೆಯಲ್ಲ, ತರ್ಕ ಅಂತಂತಂದರೆ ವಾದ ವಿವಾದ ಅಂತ ಅಷ್ಟೇ, ಮಾತಿಗೆ ಮಾತು ಕೊಡೋದು, ಯಾವುದೋ ಒಂದು ವಿಷಯ ಎತ್ಕೊಂಡು ಅದರ ವಿಷಯ ಅದರ ಬಗ್ಗೆ ಬಣ್ಣಿಸೋದು, ವರ್ಣಿಸೋದು, ವಿಚಾರವಂತಿಕೆ ಮಾಡುವಂಥದ್ದು. ಅದು ಹೆಂಗಿರ್ತದೆ ಅಂತಂತಂದರೆ ಒಂದು ಪ್ರಕ್ರಿಯೆಯಾಗಿರ್ತದೆ, ಅದು ಕ್ರಿಯಾಶೀಲವಾಗಿರ್ತದೆ. ಸೊ ಅದನ್ನು ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಅವ್ರಿಗಿರ್ತದೆ, ಮತ್ತು ಅದನ್ನು ಬಣ್ಣಿಸುವಂತಹ ವಿಚಾರವಂತನೂ ಕೂಡ ಇರ್ತದೆ. ಹೀಗಾಗಿ ಈ ಮಾತಾಡೋದ್ರಿಂದ, ತರ್ಕ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಕ್ರಿಯೆ ಶಕ್ತಿ ಅಂದರೆ ಪ್ರಕ್ರಿಯೆ ಹೆಚ್ಚಾಗುತ್ತೆ. ಪ್ರಕ್ರಿಯೆ ಹೆಚ್ಚಾಗೋದ್ರ ಜೊತೆಗೆ ಅದರ ಅರ್ಥ ಮತ್ತಷ್ಟು ಮತ್ತಷ್ಟು ಜಾಸ್ತಿ ಆಗುತ್ತೆ, ವಿಚಾರ ವಿನಿಮಯ ಆಗುತ್ತೆ. ಆಮೇಲೆ ಅವನಲ್ಲಿರ್ತಕ್ಕಂಥ ವಿಚಾರಗಳನ್ನು ಮಂಡಿಸೋದಕ್ಕೆ ಒಂದು ಭಾಷಾ ಅಭಿವೃದ್ಧಿ ಆಗುತ್ತೆ, ಭಾವನೆಗಳ ಅಭಿವೃದ್ಧಿ ಆಗುತ್ತೆ, ಅಥವಾ ಮುಖಭಾವನೆ, ಮು ಬಾಡಿ ಸ್ಟೈಲ್ ಅಂತ ಹೇಳ್ತೀವಿ ಅಥವಾ ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತೀವಿ. ಆ ಬಾಡಿ ಲ್ಯಾಂಗ್ವೇಜ್ ಕೂಡ ಅವನಿಗೆ ಅಭಿವೃದ್ಧಿ ಆಗುತ್ತೆ. ಇನ್ನು ಹೊಸ ಹೊಸ ಯೋಜನೆಗಳು, ಹೊಸ ಹೊಸ ಆಲೋಚನೆಗಳು ಯಾರಿಗೆ ಇರ್ತವೋ ಅಥವಾ ವಿಷಯ ಸಂಗ್ರಹಣೆ ಯಾರಲ್ಲಿ ಇರ್ತದೋ, ವಿಷಯವನ್ನು ಮಂಡಿಸುವಂತಹ ಚಮತ್ಕಾರ ಯಾರಿಗಿರ್ತದೋ ಅವರಂತೂ ಸುಮ್ಮನೆ ಕೂರೋದಿಲ್ಲ. ಅವರು ಏನೋ ಒಂದು ಮಾತಾಡ್ತಾ ಇರ್ತಾರೆ, ಏನೋ ಒಂದು ವಿಮರ್ಶೆ ಮಾತಾಡ್ತಾರೆ, ಅವ್ರ ಬಾಯಂತೂ ಸುಮ್ಮನಿರೋದಿಲ್ಲ. ಯಾರು ಸುಮ್ಮನಿದ್ರೂ ಅವ್ರು ಸುಮ್ಮನೆ ಇರೋದಿಲ್ಲ. ಸೊ ಇದಕ್ಕೆ ನಾವು ವಿಚಾರ ಕೃಷಿ ಅಂತ ಕರಿಬೇಕಾಗುತ್ತೆ. ವಿಚಾರ ಕೃಷಿ, ಯಾವುದೋ ಒಂದು ವಿಚಾರ, ಅದರದ್ದು ಮೆರಿಟ್ಸು ಮತ್ತು ಡಿಮೆರಿಟ್ಸು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು. ಕೆಲವರು ಬಸ್ನಲ್ಲಿ ಹೋಗ್ತಾ ಇರ್ತಾರೆ, ಯಾವ್ಯಾವುದೋ ವಿಚಾರವನ್ನು ಮಾತಾಡ್ತಾನೆ ಇರ್ತಾರೆ ಮಾತಾಡ್ತಾನೆ ಇರ್ತಾರೆ, ಅವ್ರ ಕಣ್ಣಿಗೆ ಕಂಡಿದ್ದು ಮಾತಾಡ್ತಾರೆ, ಅಲ್ಲಿ ಯಾವುದೋ ಸಮಯಕ್ಕೆ ಒದಗಿದಂಥ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತಾರೆ, ಇದ್ದಕ್ಕಿದ್ದಂಗೆ ರಾಜಕೀಯ ಮಾತಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಇನ್ನು ಈ ಹರಳಿ ಮರ ಕಟ್ಟೆಯಲ್ಲಿ ಕೂತಿರ್ತಾರೆ ಇನ್ನು ಕೆಲವರು, ಅಲ್ಲಿ ಹಳ್ಳಿ ಮಾತಿಂದ ಹಿಡ್ಕೊಂಡು ಡಿಲ್ಲಿ ಮಾತುವರೆಗೂ ಮಾತಾಡ್ತಾ ಇರ್ತಾರೆ. ಅದನ್ನು ನಾವು ತರಲೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದೊಂದು ಜ್ಞಾನ, ವಿಚಾರ ವಿನಿಮಯ, ವಿಚಾರವನ್ನು ಕೃಷಿ ಮಾಡುವಂಥದ್ದು, ಅದು ವಿಮರ್ಶೆನ ಕೃಷಿ ಮಾಡುವಂಥದ್ದು. ನಮ್ಮ ಚಿಂತನ ಮಂಥನಗಳನ್ನು ನಾವು ಅದನ್ನು ಕೃಷಿ ಮಾಡುವಂಥದ್ದು. ಕೆಲವು ಹಳ್ಳಿಗರು ಮಾತಾಡ್ತಾ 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 ಡೆಲ್ಲಿನಲ್ಲಿ ನಡೀತಾ ಇರ್ತಕ್ಕಂಥ ರಾಜಕೀಯದ ಬಗ್ಗೆ ಹಳ್ಳಿನಲ್ಲಿ ಕೂತ್ಕೊಂಡು ಒಂದು ಬೀಡಿ, ಎರಡು ಬೆಳ್ಳಲ್ಲಿ ಒಂದು ಬೀಡಿ ಹಿಡ್ಕೊಂಡು ಸೇದ್ಕೊಂಡು ಮಾತಾಡ್ತಾ ಇರ್ತಾರೆ. ಎಂಥ ವಿಚಾರ ಅಂತಂದ್ರೆ, ಅಯ್ಯೋ ಏನಪ್ಪ ಇವರು ನೋಡಿದ್ರೆ ಸಾಮಾನ್ಯ ಜನ ಇದ್ದಂಗಿದ್ದಾರೆ, ಎಂಥಂಥ ದೊಡ್ಡ ವಿಷಯಗಳನ್ನ ಮಾತಾಡ್ತಾರೆ. ಕೆಲವರು ಒಂದಷ್ಟು ವಿಷಯಗಳನ್ನು ಪೇಪರಲ್ಲಿ ಓದುವಂಥದ್ದು ಅಥವಾ ನ್ಯೂಸಲ್ಲಿ ತಿಳ್ಕೊಳ್ಳೋವಂಥದ್ದು ಏನೋ ಮಾಡಿಬಿಡ್ತಾರೆ. ಆ ಒಂದು ನ್ಯೂಸಲ್ಲಿ ಅಥವಾ ಪೇಪರಲ್ಲಿ ತಿಳ್ಕೊಂಡಂತಹ ರಾಜಕೀಯ ಇರ್ಬೋದು, ಕೃಷಿ ಕ್ಷೇತ್ರ ಇರಬಹುದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಅಥವಾ ಆರ್ಥಿಕ ಕ್ಷೇತ್ರ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಯಾವುದೋ ಒಂದು ಕ್ಷೇತ್ರದ ವಿಚಾರವನ್ನು ಓದ್ಕೊಂಡ್ಬಿಟ್ಟಿರ್ತಾರೆ. ಓದ್ಕೊಂಡ ತಕ್ಷಣ ಅವರು ಅದನ್ನು ವಿಮರ್ಶೆ ಮಾಡಿ ಅದರ ಸಾಧಕ ಬಾಧಕಗಳನ್ನು ಬೇರೆಯವ್ರ ಹತ್ರ ಹಂಚ್ಕೊಳ್ಳೋವರೆಗೂ ಅವ್ರಿಗೆ ಸಮಾಧಾನ ಆಗೋದಿಲ್ಲ. ಹೇ, ಬೆಳಗ್ಗೆ ಪೇಪರ್ ನೋಡ್ದ, ಪೇಪರಲ್ಲಿ ಗ್ಯಾಸು ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತಾರೆ. ಆವಾಗ ಶುರುವಾಗುತ್ತೆ ನೋಡ್ರಿ, ಯಾವ ಪಕ್ಷದವರಿದ್ದಾಗ ಎಷ್ಟಿತ್ತು ರೇಟು, ಇವಾಗ ಎಷ್ಟಾಗಿದೆ, ಎಷ್ಟು ತಿಂಗಳಲ್ಲಿ ಎಷ್ಟು ವರ್ಷದಲ್ಲಿ ಎಷ್ಟೆಷ್ಟು ಜಾಸ್ತಿ ಆಯಿತು, ಏನು ಈ ಥರ ಬೆಲೆ ಜಾಸ್ತಿ ಆದರೆ ಸಾಮಾನ್ಯ ಮನುಷ್ಯ ಬದುಕೋದು ಹೇಗೆ, ಈಗ petrol diesel rate petrol diesel rate ಹೆಚ್ಚಿಗೆ ಮಾಡೋದ್ರಿಂದ ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗುತ್ತೆ, ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗೋದ್ರಿಂದ ಎಲ್ಲ ರೇಟುಗಳು ಜಾಸ್ತಿ ಆಗುತ್ತೆ. ಈ ರೀತಿ ಶುರು ಮಾಡ್ತಾರೆ ಮಾತುಗಳನ್ನ. ಶುರು ಮಾಡಿ ಅವ್ರಿಗೆ ಸಮಾಧಾನ ಆಗೋವರೆಗೂ ಮಾತಾಡ್ತಾನೇ ಇರ್ತಾರೆ. ಅದರಲ್ಲಿ ಒಬ್ಬ ಮೂಲ ವಿಚಾರವನ್ನು ಎತ್ಕೊಡೋಕೆ ಒಬ್ಬ ಇರ್ತಾನಲ್ಲ, ಅವನೇ ಮಾತುಗಾರ, ಅವನೇ ಜ್ಞಾನವಂತ, ಅವನು ಮಾತಿನ ಕೃಷಿಕ. ಅವನು ಅವನಿಗೆ ಕೃಷಿ ಜ್ಞಾನದ ಕೃಷಿ ಮಾಡ್ತಾ ಇರ್ತಾನೆ. ಇನ್ನು ಕೆಲವರು ಏನೂ ಮಾತಾಡೋದಿಲ್ಲ, ಸುಮ್ಮನೆ ಇರ್ತಾರೆ. ಅವರು ವಿಚಾರವನ್ನು ತಲೆ ಒಳಕ್ಕೂ ಹಾಕ್ಕೊಳ್ಳೋದಿಲ್ಲ, ಅಥವಾ ತಲೆಯಲ್ಲಿರ್ತಕ್ಕಂಥ ವಿಚಾರಗಳನ್ನು ಇನ್ನೊಬ್ಬರಿಗೆ ತಿಳಿಸೋದೂ ಇಲ್ಲ. ಅವ್ರಿಗೆ ಸಾಮಾನ್ಯವಾಗಿ ನಾವೇನಂತೀವಿ, ಏ ಅವನೊಬ್ಬ ಮೂದೇವಿ ಬಿಡ, ಅವನು ಏನೂ ಪ್ರಯೋಜನ ಇಲ್ಲ, ಏನೂ ಮಾತಾಡಲ್ಲ ಅವನು, ಅವನು ಏನೂ ಮಾತಾಡೋದಿಲ್ಲ, ಅವನೊಂಥರ ಮೂದೇವಿ ಇದ್ದಂಗೆ ಇರ್ತಾನೆ, ಅವನೊಬ್ಬ ಕೊರ್ಮ, ಅವನೊಬ್ಬ ಮುಸಂಡಿ ಅಂತ ಕರೀತಾರೆ. ಯಾಕೆ ಅಂತಂದರೆ ಅವರು ಯಾವುದೇ ವಿಷಯವನ್ನು ಸ್ವೀಕಾರ ಮಾಡೋದೇ ಇಲ್ಲ, ಸ್ವೀಕಾರ ಮಾಡೋದೇ ಇಲ್ಲ, ಆ ವಿಷಯವನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳೋಕ್ಕೂ ಒಪ್ಪೋದಿಲ್ಲ, ಅಥವಾ ಅದರ ಬಗ್ಗೆ ಅವರು ಆಲೋಚನೆಯೂ ಮಾಡಲ್ಲ. ಕಣ್ಣಿಂದ ನೋಡ್ತಾರೆ, ಬಿಟ್ಟುಬಿಡ್ತಾರೆ, ಅಥವಾ ವಿಷಯವನ್ನು ಓದ್ತಾರೆ, ಜಾಸ್ತಿ ಸೀರಿಯಸ್ ತಗೊಳ್ಳಲ್ಲ, ಅಲ್ಲೇ ಬಿಟ್ಟುಬಿಡ್ತಾರೆ. ಇನ್ನು ಕೆಲವರು ನೋಡಿದ್ದನ್ನಾಗಲಿ ಅಥವಾ ವಿಚಾರ ಮಾಡಿದ್ದನ್ನಾಗಲಿ ಓದಿದ್ದನ್ನಾಗಲಿ ಯಾವುದನ್ನು ಕೂಡ ಅವ್ರು ಸುಮ್ಮನೆ ಬಿಡೋದಿಲ್ಲ, ಅದನ್ನು ತಗೊತಾರೆ. ಅದನ್ನು ತಗೊಂಡು ಏನು ಮಾಡ್ತಾರೆ, ಅದಕ್ಕೊಂದಷ್ಟು ಮಸಾಲೆ ಹಾಕ್ತಾರೆ, ಅದಕ್ಕೊಂದಷ್ಟು ತನ್ನಗೆ ತಿಳಿದಂತಹ ವಿಚಾರಗಳನ್ನು ಅದ್ರ ಜೊತೆಗೆ ಸೇರಿಸ್ಕೊಳ್ತಾರೆ. ಸೇರಿಸ್ಕೊಂಡು ಈ ವಿಷಯ ಸರಿನಾ, ಈ ಬೆಲೆ ಏರಿಕೆ ಸರಿನಾ, ಅಥವಾ ಸರ್ಕಾರದವರು ಕೊಡ್ತಾ ಇರ್ತಕ್ಕಂಥ ಉಚಿತ ಕೊಡುಗೆಗಳು ಸರಿನಾ, ಈ ರೈತರ ಸಾಲ ಮನ್ನಾ ಸರಿನಾ, ಅಥವಾ ರೈತನಿಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಿದ್ಯುತ್ ಶಕ್ತಿ ಕೊಟ್ಟರೆ ಸರಿ ಹೋಗುತ್ತಾ ಇಲ್ವಾ, ಈ ರೀತಿ ಯಾವುದೋ ಒಂದು ಕರೆಂಟ್ ಅಫೇರ್ ಅಂತ ಹೇಳ್ತೀವಿ, ಅದನ್ನು ತಗೊಳ್ತಾರೆ. ತಗೊಂಡು ಚರ್ಚೆ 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 ಚರ್ಚೆ, ಕೊನೆಗೆ ಅವರು ಯಾವ ತೀರ್ಮಾನಕ್ಕೆ ಬರ್ತಾರೆ ಅಂತಂದರೆ, ಇವರ ತೀರ್ಮಾನನ ಸಾಮಾನ್ಯವಾಗಿ ಅನುಕೂಲ ಆಗಿಬಿಟ್ರೆ ಇದನ್ನು ಪಾರ್ಲಿಮೆಂಟು ಅಥವಾ ಸಂಬಂಧಪಟ್ಟಂಥ ಮಂತ್ರಿಗೂ ಕೂಡ ಕಳಿಸಬಹುದು. ಅಂತಹ ಅದ್ಭುತವಾದಂತಹ ತರ್ಕವನ್ನು ಮಾಡಿ ಅವರು ಚಿಂತನ ಮಂಥನಗಳನ್ನು ಮಾಡಿ ಒಂದು ತೀರ್ಮಾನಕ್ಕೆ ಬಂದುಬಿಟ್ಟಿರ್ತಾರೆ. ನೋಡಿ, ಈ ಚರ್ಚೆ ಅನ್ನೋದು ಇದೆಯಲ್ಲ ಅಥವಾ ವಿಚಾರ ಅನ್ನೋದು ಇದೆಯಲ್ಲ, ಒಬ್ರಿಗೊಬ್ರು ವಿಚಾರ ವಿನಿಮಯ ಮಾಡ್ಕೊಳ್ಳೋದು ಇದೆಯಲ್ಲ, ಇದನ್ನು ಒಂದು ಶಾಸ್ತ್ರವನ್ನಾಗೇ ಮಾಡಿಬಿಟ್ಟಿದ್ದಾರೆ, ಒಂದು ಪಠ್ಯ ಪುಸ್ತಕನೇ ಮಾಡಿಬಿಟ್ಟಿದ್ದಾರೆ. ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ತರ್ಕಶಾಸ್ತ್ರ ತರ್ಕಶಾಸ್ತ್ರ ಅಂಥೇಳಿ ಒಂದು ಸಬ್ಜೆಕ್ಟನ್ನೇ ಮಾಡಿಬಿಟ್ಟಿದ್ದಾರೆ. ತರ್ಕಶಾಸ್ತ್ರ, ಲಾಜಿಕ್ಕು. ಆ ಲಾಜಿಕ್ ಅಂತಂದರೆ ಒಂದು ವಿಷಯವನ್ನು ತರ್ಕಬದ್ಧವಾಗಿ ವಿಷಯ ಮಂಡನೆಯನ್ನು ಮಾಡಿ ಅದರ ಆಗು ಹೋಗುಗಳ ಬಗ್ಗೆ, ಅದರ ಅವಶ್ಯಕತೆ ಮತ್ತು ಅನಾನುಕೂಲ ಇದರ ಬಗ್ಗೆ ನಾವು ಪ್ರಸ್ತುತಪಡಿಸ್ತೀವಲ್ಲ, ಇದನ್ನು ನಾವು ಅರ್ಥಶಾಸ್ತ್ರ ಅಥವಾ ಲಾಜಿಕ್, ತರ್ಕಶಾಸ್ತ್ರ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ. ಈ ತರ್ಕಶಾಸ್ತ್ರ ಅಂದರೆ ಲಾಜಿಕ್ ಏನಿದೆಯಲ್ಲ, ಇದು ಯಾರು ಮಾತನ್ನು ಎಷ್ಟು ಚೆನ್ನಾಗಿ ಆಡ್ತಾರೆ, ಕಡಿಮೆ ಪದಗಳನ್ನು ಬಳಸಿ ಹೆಚ್ಚು ವಿಷಯಗಳನ್ನು ಹೇಳ್ತಾರೆ, ಅಥವಾ ಇವರು ಬಳಸುವಂತಹ ಒಂದೊಂದು ಪದದ ಅರ್ಥದಲ್ಲಿ ಎಷ್ಟೆಷ್ಟು ವಿಷಯಗಳು ಅಡಗಿರ್ತವೆ, ಇದನ್ನೆಲ್ಲ ಅಳತೆ ಮಾಡುವಂಥದ್ದು, ಇದಕ್ಕೊಂದು ಮಾಪನ ಮಾಡುವಂಥದ್ದು ಇದೆಯಲ್ಲ, ಇದಕ್ಕೆ ತರ್ಕಶಾಸ್ತ್ರ, ಲಾಜಿಕ್ ಅಂತ ಹೇಳಿಬಿಟ್ಟು ನಾವು ಕರೀತಾರೆ. ಇನ್ನು ಇದನ್ನು ಒಂದು ಸಬ್ಜೆಕ್ಟಾಗೂ ಕೂಡ ಅಥವಾ ಯಾವುದೋ ಒಂದು ವಿಚಾರ ಮಂಡನೆ ಮಾಡುವಾಗ ಆ ವಿಷಯ ಜನಸಾಮಾನ್ಯರಿಗೆ ಅರ್ಥ ಆಗಬೇಕಲ್ಲ, ಸಂಕ್ಷಿಪ್ತವಾಗೇನೋ ಹೇಳಿಬಿಡ್ತಾರೆ. ಸಂಕ್ಷಿಪ್ತವಾಗಿ ತರ್ಕಬದ್ಧವಾಗಿ ಲಾಜಿಕ್ಕಾಗಿ ಮಾತಾಡ್ತಾರೆ, ಬರೀತಾರೆ ಅಂತೇಳಿ ಇಟ್ಕೊಳ್ಳೋಣ. ಆದರೆ ಈ ಲಾಜಿಕ್ ವರ್ಡ್ಸ್ ಇದೆಯಲ್ಲ, ಈ ಲಾಜಿಕ್ ಶಬ್ದಗಳಿದೆಯಲ್ಲ, ಇದು ಎಲ್ಲರಿಗೂ ಅರ್ಥ ಆಗುತ್ತಾ? ಸಾಮಾನ್ಯ ಜನನೂ ಇರ್ತಾರಲ್ಲ, ಎಲ್ಲರೂ ಎಲ್ಲ ವಿಚಾರನೂ ಒಂದೇ ವೇದಿಕೆನಲ್ಲಿ ಹಂಚ್ಕೊಳ್ಳೋಕ್ಕಾಗಲ್ಲ, ಅರ್ಥ ಆಗೋದಿಲ್ಲ. ಅದಕ್ಕೇನು ಮಾಡ್ತಾರೆ, ಆ ವಿಷಯಗಳನ್ನು ಟೀಕೆ ಮಾಡ್ತಾರೆ. ಕೆಲವರು ಹೇಳ್ತಾ ಇರ್ತಾರೆ, ಏನೋ ನಾನು ಏನು ಮಾತಾಡಿದ್ರು ಅವ್ನು ಟೀಕೆ ಮಾಡ್ತಾನೆ ಅಂತಾರೆ. ಟೀಕೆ ಅಂತಂದ್ರೆ ಏನು ಅಂತಂದರೆ ಅದೊಂದು ವಿಮರ್ಶೆ ಮಾಡೋದಷ್ಟೇ. ಟೀಕೆ ಮಾಡೋದು ಅಂದರೆ ತಪ್ಪಲ್ಲ ಅದು. ಅದನ್ನು ಪರಾಮರ್ಶೆ ಮಾಡೋದು, ವಿಮರ್ಶೆ ಮಾಡೋದು, ಮತ್ತು ಅದನ್ನು ಸರಳೀಕರಣಗೊಳಿಸೋದು, ಎಲ್ಲರಿಗೂ ಅರ್ಥ ಆಗೋ ರೀತಿಯಲ್ಲಿ ಸರಳೀಕರಣಗೊಳಿಸೋದಿದೆಯಲ್ಲ, ಅದಕ್ಕೆ ನಾವು ಟೀಕೆ ಅಥವಾ ವಿವರಣೆ ಅಥವಾ ವಿಶ್ಲೇಷಣೆ ಅಂತ ನಾವು ಕರಿತೀವಿ. ಈಗ BASAVANNAನವರಿದ್ದರು. BASAVANNAನವರು ಅವರು ಬಾಲ್ಯಾವಸ್ಥೆಯಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಭಾಳ ವಿಚಾರಗಳನ್ನು ತರ್ಕ ಮಾಡೋರು. ಅವರು ಯಾವ ಒಂದು ವಿಚಾರವನ್ನು ನೇರವಾಗಿ ಒಪ್ತಿರಲಿಲ್ಲ. ಅವರು ತರ್ಕ ಮಾಡಿ ತನಗೆ ಸರಿ ಅನಿಸುವಂತಹ ವಿಚಾರಗಳನ್ನು ಅಷ್ಟೇ ಅವರು ಒಪ್ತಾ ಇದ್ದಿದ್ದು. ಅವರಿಗೆ ಅದು ಸರಿ ಕಾಣಲಿಲ್ಲ ಅಂತಂದರೆ ಆ ವಿಷಯಗಳನ್ನು BASAVANNAನವರು ಒಪ್ತಿರಲಿಲ್ಲ. ಉದಾಹರಣೆಗೆ BASAVANNAನವರ ಒಂದು ಸಣ್ಣ ಒಂದು ಅವರ ಒಂದು ವಿಮರ್ಶೆ ಹೇಳ್ತೇನೆ. ಅವರ ತಂದೆ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಅವರು ಹತ್ತಾರು ದೇವರುಗಳಿಗೆ ಪೂಜೆ ಮಾಡ್ತಾಯಿದ್ರು. ಹತ್ತಾರು ದೇವರುಗಳಿಗೆ ಪೂಜೆ ಮಾಡುವಾಗ ಅವರು ಅಕ್ಷತೆ ಕಾಳನ್ನು ಎಲ್ಲ ದೇವರುಗಳಿಗೆ ಪೋ ಪ್ರೋಕ್ಷಣೆ ಮಾಡುವಾಗ ಅವರೇನು ಮಾಡ್ತಾಯಿದ್ರು ಅಂತಂದರೆ, ನಾನಾ ಫಲ ಪುಷ್ಪ ಎಲ್ಲವನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ, ನಾನಾ ಪ ಪುಷ್ಪ ಫಲಗಳನ್ನು ಸಮರ್ಪಣೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅಕ್ಷತೆಗಳನ್ನು ಹಾಕ್ತಾಯಿದ್ರು. ಅವಾಗ BASAVANNAನವರು ಅದನ್ನು ಒಪ್ತಿರ್ಲಿಲ್ಲ, ತರ್ಕ ಮಾಡೋರವರು. ನೀನು ಹಾಕ್ತಾ ಇರೋದು ಅಕ್ಷತೆ ಕಾಳು, ಆದರೆ ನಾನಾ ವಿಧ ಫಲ ಪುಷ್ಪ ಸಮರ್ಪಯಾಮಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ. ಇದನ್ನೇ ತರ್ಕ ಅನ್ನುವಂಥದ್ದು. ಯಾರೋ ಮಾಡಿದ್ದನ್ನು ನಾವು ಹೋಲ್ಸೇಲಾಗಿ ಒಪ್ಕೊಳ್ಳುವಂಥದ್ದಲ್ಲ.
ನಾವು ಅದರಲ್ಲಿ ತರ್ಕ ಮಾಡಿ ಸತ್ಯ ಅಸತ್ಯಗಳನ್ನು ಪರಿಶೀಲನೆ ಮಾಡಿ ಒಪ್ಕೊಳ್ಳೋದಿದೆಯಲ್ಲ, ಅದು ತರ್ಕಶಾಸ್ತ್ರದ ನಿಜವಾದಂತಹ ಒಂದು ಸಾರಾಂಶ. ಅಂದರೆ ಅದು ಬುದ್ಧಿವಂತಿಕೆ. ಅದು ನಾವು ತರ್ಕ ಮಾಡೋದು ಅಷ್ಟು ಸುಲಭ ಅಲ್ಲ. ಎಲ್ಲರಿಗೂ ತರ್ಕ ಮಾಡ್ಲಿಕ್ಕೆ ಬರೋದಿಲ್ಲ, ಎಲ್ಲರಿಗೂ ಮಾತಾಡ್ಲಿಕ್ಕೆ ಬರೋದಿಲ್ಲ. ಯಾರಿಗೆ ಸ್ವಲ್ಪ ಜ್ಞಾನ ಇದೆ, ಚ ಮಾತಿನ ಒಂದು ಚಪಲ ಇದೆ, ಅಥವಾ ಮಾತಿನ ಮೇಲೆ ಒಂದು ಹಿಡಿತ ಇದೆ, ಆ ವಿಷಯ ಜ್ಞಾನ ಇದೆ, ಅಂಥವ್ರು ಮಾತ್ರನೇ ತರ್ಕ ಮಾಡಲಿಕ್ಕೆ ಸಾಧ್ಯ. ಎಲ್ಲರೂ ತರ್ಕ ಮಾಡಲಿಕ್ಕೆ ಆಗೋದಿಲ್ಲ. ಅಂಬೇಡ್ಕರವರು ಅಷ್ಟೇ. ಅಂಬೇಡ್ಕರವರು ಅವರ ಚಿಕ್ಕ ವಯಸ್ಸಲ್ಲಿ ಯಾವುದೊಂದನ್ನು ಕೂಡ ಅವರು ಬೇಗ ಒಪ್ಕೊಳ್ತಿರ್ಲಿಲ್ಲ. ಎಲ್ಲದಕ್ಕೂ ಅವರು ಟೀಕೆ ಮಾಡೋರು. ಟೀಕೆ ಅಂತಂದರೆ ವಿಮರ್ಶೆ. ಇದು ಯಾಕೆ ಬೇಕು, ಇದು ಬೇಡ ಅಂದರೆ ಹೆಂಗೆ, ಇದು ಯಾಕೆ ಅವಶ್ಯಕತೆ ಇದೆ, ಇದು ಇಲ್ಲದೇ ಇದ್ದರೆ ಏನಾಗುತ್ತೆ, ಹೀಗೆ ಹೀಗೆ ಅದರ ಹಿನ್ನೆಲೆ ಏನು, ಅದನ್ನು ಬಳಸೋದ್ರಿಂದ ಪ್ರಯೋಜನ ಏನು, ಹಾಗೆ ಅದೊಂದು ವಿಚಾರಗಳನ್ನು ವಿಚಾರ ಮಾಡೋದಿದೆಯಲ್ಲ, ಅದೊಂದು ಬುದ್ಧಿವಂತಿಕೆ. ವಿವೇಕಾನಂದವರು ಸಹ ಅಷ್ಟೇ. ವಿವೇಕಾನಂದವರ ಬಾಲ್ಯ ಜೀವನದಲ್ಲಿ ನಾವು ನೋಡ್ತೀವಿ, ಬಾಲ್ಯ ಜೀವನದಲ್ಲಿ ಅವರು ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾಯಿದ್ರು. ಪ್ರಶ್ನೆ ಮಾಡಿ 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 ತರ್ಕ ಮಾಡ್ತಾಯಿದ್ರು. ಅದಕ್ಕೆ ಅವ್ರಿಗೆ ಏನಪ್ಪ ಈ ಹುಡುಗ, ಇವನು ಯಾವಾಗಲೂ ಗಲಾಟೆ ಮಾಡ್ತಾನೆ, ತರಲೆ ಮಾಡ್ತಾನೆ, ಏನೇ ಎಲ್ಲದಕ್ಕೂ ಪ್ರಶ್ನೆ ಮಾಡ್ತಾನೆ ಪ್ರಶ್ನೆ ಮಾಡ್ತಾನೆ ಅಂತ. ಪ್ರಶ್ನೆ ಮಾಡೋರೇ ಮುಂದೆ ಒಂದು ದಿನ ಬುದ್ಧಿವಂತರಾಗೋರು. ಯಾರು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿ ವಿಚಾರದ ಸತ್ಯ ಅಸತ್ಯಗಳನ್ನು ಅರ್ಥ ಮಾಡ್ಕೊಳ್ತಾರೋ ಅವ್ರು ಮಾತ್ರನೇ ಮುಂದೆ ಅವರು ಬುದ್ಧಿವಂತರಾಗೋದು. ಅವರು ಒಂದು ಏನಾದರೂ ಸಾಧನೆ ಮಾಡ್ತಾರೆ. ಹೇಳಿದಕ್ಕೆಲ್ಲ ಹ್ಞೂ ಹ್ಞೂ ಅನ್ನೋರು ಏನಾಗ್ತಾರೆ ಅಂತಂತಂದರೆ ಅವರು ಕುರಿಗಳಾಗೋಗ್ಬಿಡ್ತಾರೆ, ಕುರಿಗಳಾಗ್ತಾರೆ. ಅವರು ದೊಡ್ಡವರಾಗೋಕ್ಕೆ ಸಾಧ್ಯ ಇಲ್ಲ. ತರ್ಕ ಮಾಡೋದು ಅಂದರೆ ಒಂದು ಬುದ್ಧಿವಂತಿಕೆ ಬೇಕು. ಬುದ್ಧಿವಂತಿಕೆ ಇಲ್ಲದವನು, ಬುದ್ಧಿ ಚುರುಕು ಇಲ್ಲದವನು, ವಿಷಯಗಳ ಅರಿವು ಜ್ಞಾನ ಇಲ್ಲದವರು ಯಾರೂ ಕೂಡ ತರ್ಕ ಮಾಡಲಿಕ್ಕಾಗಲಿ ಪ್ರಶ್ನೆ ಮಾಡಲಿಕ್ಕಾಗಲಿ ಸಾಧ್ಯ ಆಗೋದಿಲ್ಲ. ಇವಾಗ ನಾವು ಸ್ಕೂಲ್ಗಳಲ್ಲಿ ಏನು ಮಾಡ್ತಾಯಿದ್ವಿ ಅಂತಂದರೆ, ಇವರಿಗೆ ಸ್ವಲ್ಪ ಚರ್ಚೆ ಮಾಡುವಂತಹ ತಿಳುವಳಿಕೆ ಬರಲಿ, ಇವ್ರಿಗೊಂದಿಷ್ಟು ಪ್ರಜ್ಞೆ ಬರಲಿ, ಇವ್ರಿಗೊಂದಿಷ್ಟು ಹರಿ ಅರಿವು ಬರಲಿ ಅಂತ ಹೇಳ್ಬಿಟ್ಟು ಸ್ಕೂಲ್ಗಳಲ್ಲಿ ಏನು ಮಾಡ್ತಾರೆ, ಚರ್ಚಾ ಸ್ಪರ್ಧೆ ಇಡ್ತಾರೆ. ಚರ್ಚಾ ಸ್ಪರ್ಧೆ ಯಾಕೆ ಇಡ್ತಾರೆ ಅಂತಂದರೆ, ಪ್ರಶ್ನೆ ಮಾಡುವಂತಹ ಶಕ್ತಿ ಇವರಿಗೆ ಜ್ಞಾನಶಕ್ತಿ ಬರಲಿ, ವಿಚಾರ ಮಾಡುವಂತಹ ಜ್ಞಾನಶಕ್ತಿ ಇವರಿಗೆ ಬರಲಿ, ಇವರಲ್ಲಿ ಯಾವುದೇ ಒಂದು ವಿಷಯವನ್ನು ಚರ್ಚೆ ಮಾಡಿ ಚರ್ಚೆ ಮಾಡೋದ್ರ ಮುಖಾಂತರ ಇವರು ಒಪ್ಪಿಕೊಳ್ಳುವಂತಹ ಒಂದು ಸ್ಥಿತಿಗೆ ಬರಲಿ ಅಂತ ಹೇಳ್ಬಿಟ್ಟು ಶಾಲೆಗಳಲ್ಲಿ ಏನು ಮಾಡ್ತಾರೆ, ಚರ್ಚಾ ಸ್ಪರ್ಧೆಯನ್ನು ಇಡ್ತಾರೆ. ಜೊತೆಗೆ ಆಶುಭಾಷಣ ಸ್ಪರ್ಧೆಗಳನ್ನು ಇಡ್ತಾರೆ. ಯಾವುದೋ ಒಂದು ವಿಷಯವನ್ನು ತಗೊಂಡು ಆ ವಿಷಯ ಆ ವಿಷಯದ ಮೇಲೆ ಅವರು ಮಾತಾಡಬೇಕು. ಆ ವಿಷಯದ ಮೇಲೆ ತಕ್ಷಣ ಮಾತಾಡಬೇಕು ಅಂತಂದರೆ ಅವರಿಗೆ ಭಾಷೆ ಚೆನ್ನಾಗಿ ಬರಬೇಕು, ಆಮೇಲೆ ವಿಷಯ ಜ್ಞಾನ ಬರಬೇಕು, ಅವರಿಗೆ ಜನರಲ್ ನಾಲೆಡ್ಜ್ ಇರಬೇಕು. ಸೊ ಆವಾಗ ಮಾತ್ರನೇ ಆಶು ಭಾಷಣ ಸ್ಪರ್ಧೆಯಲ್ಲಿ ಅವರು ಮಾತಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ತರ್ಕ ಮಾಡುವಂಥದ್ದು ನಮ್ಮ ಒಳಗಡೆ ಇರ್ತಕ್ಕಂಥ ಜ್ಞಾನಶಕ್ತಿ. ಅದು ನಮ್ಮಲ್ಲಿ ಏನು ವಿಷಯ ಶಕ್ತಿ ಇದೆ, ಜ್ಞಾನಶಕ್ತಿ ಇದೆ ಅಥವಾ ಭಾಷೆ ಶಕ್ತಿ ಇದೆ, ಇದನ್ನು ಪ್ರತಿಬಿಂಬಿಸುವಂಥದ್ದೇ ತರ್ಕ. ಈ ಒಳಗಡೆ ಇರ್ತಕ್ಕಂಥ ನಮ್ಮ ಒಳಗಡೆ ಇರ್ತಕ್ಕಂಥ ಜ್ಞಾನಶಕ್ತಿ, ಆ ಜ್ಞಾನಶಕ್ತಿಯನ್ನು ಕಂಡುಕೊಳ್ಬೇಕು ಅನ್ನೋದಾದರೆ ನಾವು ಈ ಚರ್ಚಾ ಸ್ಪರ್ಧೆ ಅಂಥದ್ದು, ಆಶುಭಾಷಣ ಸ್ಪರ್ಧೆ ಅಂಥದ್ದು ಇವೆಲ್ಲವನ್ನೂ ಕೂಡ ಇಟ್ಟಾಗ ಪ್ರತಿಯೊಬ್ಬರಲ್ಲೂ ಕೂಡ ಅದು ಸುಪ್ತವಾಗಿರ್ತಕ್ಕಂಥ ಅರಿವು ಅಥವಾ ಸುಪ್ತವಾಗಿರ್ತಕ್ಕಂಥ ವಿಷಯಗಳು, ಸುಪ್ತವಾಗಿರ್ತಕ್ಕಂಥ ಜ್ಞಾನ ಇವೆಲ್ಲವೂ ಕೂಡ ಆಚೆ ಬರ್ತದೆ. ಆದ್ದರಿಂದ ನಾವು ತಿಳ್ಕೊಳ್ಬೇಕು, ನಾವು ಮುಸಂಡಿಗಳಾಗಿರಬಾರ್ದು ಅಥವಾ ಜ್ಞಾನಶೂನ್ಯರಾಗಿ ಇರಬಾರ್ದು ಅಥವಾ ನಾವು ಮೌನಿಗಳಾಗಂತರ ಆ ಥರನೂ ಇರಬಾರ್ದು. ನಾವು ಯಾವಾಗಲೂ ಕೂಡ ಯಾವಾಗಲೂ ಕ್ರಿಯಾಶೀಲವಾಗಿರಬೇಕು, ಪಟಪಟ ಪಟಪಟ ಅಂತ ಎಲ್ಲ ವಿಚಾರಗಳನ್ನು ಮಾತಾಡೋಗಿರ್ಬೇಕು. ಅದರಿಂದ ಈ ತರ್ಕ ಮಾಡುವಂಥವ್ರು ಇದೆಯಲ್ಲ, ಆ ತರ್ಕ ಮಾಡುವುದು ಅದು ತರಲೆ ಅಲ್ಲ, ಅದು ಒಂದು ವಿಷಯ ಜ್ಞಾನ.